ಮುಳಬಾಗಿಲು ತಾಲೂಕಿನ ಬೈರಕೂರು ಹೋಬಳಿಯ ಕೆಸರಮಂಗಲ ಗ್ರಾಮದಲ್ಲಿ ಶ್ರೀರಾಮನವಮಿಯ 10ನೇ ದಿನ ಶ್ರೀರಾಮಚಂದ್ರನ ಪಟ್ಟಾಭಿಷೇಕ ಗ್ರಾಮದಲ್ಲಿ ವಸಂತೋತ್ಸವ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೆಯಿತು. ಗ್ರಾಮದ ಎಲ್ಲಾ ಜನರು ಒಬ್ಬರಿಗೊಬ್ಬರು ಬಣ್ಣ ಬಣ್ಣಗಳು ಒಬ್ಬರ ಮೇಲೆ ಒಬ್ಬರು ಹಚ್ಚಿಕೊಂಡ್ರು. ವಸಂತ ಸಂಭ್ರಮ ಆಚರಣೆ ಮಾಡಿಕೊಂಡ್ರು. ಬಹಳ ಸಂತಸದಿಂದ ಗ್ರಾಮದಲ್ಲಿ ಸಂತಸದ ಸಂಭ್ರಮವಾಗಿತ್ತು. ನಂತರ ರಾತ್ರಿ ವೇಳೆ ಶ್ರೀರಾಮಚಂದ್ರನ ಬಹಳ ವಿಜೃಂಭಣೆಯಿಂದ ಪುಷ್ಪಪಲ್ಲಕ್ಕಿಯನ್ನ ಮಾಡಲಾಯಿತು. ಊರಿನ ಜನರೆಲ್ಲರೂ ಕುಣಿದು ಕುಣಿದು ಸುಸ್ತಾದರು. ನಂತರ ಕೋಲಾಟದ ಕಾರ್ಯಕ್ರಮ, ಚಿಕ್ಕ ಭಜನಾ ಕಾರ್ಯಕ್ರಮ ನಡೆಯಿತು. ಅದಾದ ನಂತರ ಬೀದಿ ಬೀದಿಗಳಲ್ಲಿ ಶ್ರೀರಾಮಚಂದ್ರನ ಪುಷ್ಪ ಪಲ್ಲಕ್ಕಿ ಮೆರವಣಿಗೆ ನಡೆಯಿತು. ಗ್ರಾಮದ ಜನರು ಬಹಳ ಶ್ರದ್ಧಾಭಕ್ತಿಯಿಂದ ಪಲ್ಲಕ್ಕಿಗೆ ಪೂಜಾ ಸಾಮಗ್ರಿಗಳನ್ನು ಅರ್ಪಿಸಿದರು. ಕೆಸರಮಂಗಳ ಗ್ರಾಮಸ್ಥರು ಯಾವುದೇ ಕಾರ್ಯಕ್ರಮ ಮಾಡಿದರೂ ಒಗ್ಗಟ್ಟಿನಿಂದ ಮಾಡ್ತಾರೆ ಎಂದು ಗ್ರಾಮಸ್ಥರು ಮನವಿ. ವರದಿಗಾರರು ಕೆಬಿ ಶಂಕರ್. ಮುಳಬಾಗಿಲು ತಾಲೂಕಿನ ಬೈರಕೂರು ಹೋಬಳಿಯ ಕೆಸರಮಂಗಲ ಗ್ರಾಮದಲ್ಲಿ ಶ್ರೀರಾಮನವಮಿಯ 10ನೇ ದಿನ ಶ್ರೀರಾಮಚಂದ್ರನ ಪಟ್ಟಾಭಿಷೇಕ ಗ್ರಾಮದಲ್ಲಿ ವಸಂತೋತ್ಸವ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೆಯಿತು. ಗ್ರಾಮದ ಎಲ್ಲಾ ಜನರು ಒಬ್ಬರಿಗೊಬ್ಬರು ಬಣ್ಣ ಬಣ್ಣಗಳು ಒಬ್ಬರ ಮೇಲೆ ಒಬ್ಬರು ಹಚ್ಚಿಕೊಂಡ್ರು. ವಸಂತ ಸಂಭ್ರಮ ಆಚರಣೆ ಮಾಡಿಕೊಂಡ್ರು. ಬಹಳ ಸಂತಸದಿಂದ ಗ್ರಾಮದಲ್ಲಿ ಸಂತಸದ ಸಂಭ್ರಮವಾಗಿತ್ತು. ನಂತರ ರಾತ್ರಿ ವೇಳೆ ಶ್ರೀರಾಮಚಂದ್ರನ ಬಹಳ ವಿಜೃಂಭಣೆಯಿಂದ ಪುಷ್ಪಪಲ್ಲಕ್ಕಿಯನ್ನ ಮಾಡಲಾಯಿತು. ಊರಿನ ಜನರೆಲ್ಲರೂ ಕುಣಿದು ಕುಣಿದು ಸುಸ್ತಾದರು. ನಂತರ ಕೋಲಾಟದ ಕಾರ್ಯಕ್ರಮ, ಚಿಕ್ಕ ಭಜನಾ ಕಾರ್ಯಕ್ರಮ ನಡೆಯಿತು. ಅದಾದ ನಂತರ ಬೀದಿ ಬೀದಿಗಳಲ್ಲಿ ಶ್ರೀರಾಮಚಂದ್ರನ ಪುಷ್ಪ ಪಲ್ಲಕ್ಕಿ ಮೆರವಣಿಗೆ ನಡೆಯಿತು. ಗ್ರಾಮದ ಜನರು ಬಹಳ ಶ್ರದ್ಧಾಭಕ್ತಿಯಿಂದ ಪಲ್ಲಕ್ಕಿಗೆ ಪೂಜಾ ಸಾಮಗ್ರಿಗಳನ್ನು ಅರ್ಪಿಸಿದರು. ಕೆಸರಮಂಗಳ ಗ್ರಾಮಸ್ಥರು ಯಾವುದೇ ಕಾರ್ಯಕ್ರಮ ಮಾಡಿದರೂ ಒಗ್ಗಟ್ಟಿನಿಂದ ಮಾಡ್ತಾರೆ ಎಂದು ಗ್ರಾಮಸ್ಥರು ಮನವಿ. ವರದಿಗಾರರು KB Shankar.
Sorry ass DJ.